ಶ್ರೀ ಧರ್ಮಸ್ಥಳ ಕನ್ಯಾಡಿಯ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನಂನ ರಾಷ್ಟ್ರಮಟ್ಟದ ಟ್ರಸ್ಟ್ಗೆ ನೂತನ ಟ್ರಸ್ಟಿಯಾಗಿ ಶ್ರೀಯುತ ಎಸ್. ಕೆ. ಚಂದ್ರುರವರು ಆಯ್ಕೆಯಾಗಿದ್ದಾರೆ. ಈ ಮಹತ್ವದ ಆಯ್ಕೆ ಬಿಲ್ಲವ ಸಮಾಜ ಬಾಂಧವರಲ್ಲಿ ಅಪಾರ ಸಂತಸ ಮತ್ತು ಹೆಮ್ಮೆಗೆ ಕಾರಣವಾಗಿದೆ. ಸಮಾಜದ ಗೌರವ ಮತ್ತು ಕೀರ್ತಿಗೆ ಇದು ಮತ್ತೊಂದು ಮಹತ್ವದ ಮೈಲುಗಲ್ಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕಾರಿ ಮಂಡಳಿ ಹಾಗೂ ಬಿಲ್ಲವ ಸಂಘ ಸಾಗರ ತಾಲೂಕಿನ ಸಮಾಜ ಬಾಂಧವರು ಶ್ರೀಯುತ ಎಸ್. ಕೆ. ಚಂದ್ರುರವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಬಿಲ್ಲವ ಸಮಾಜದ ಅಧ್ಯಕ್ಷರಾದ ಚಂದ್ರಣ್ಣವರೇ ಹಾಗೂ ಈಡಿಗ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಮಂಜಪ್ಪನವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಆಸೀನರಾಗಿರ್ತಕ್ಕಂಥ ಈಡಿಗ ನಾಮಧಾರಿ ಬಿಲ್ಲವ ಸಂಘದ ಸಮಾಜದ ಎಲ್ಲ ಬಾಂಧವರೇ, ಆಮೇಲೆ ಒಂದನೇದಾಗಿ ನಮ್ಮ ಮೂರು ಸಮಾಜದ ವತಿಯಿಂದ ಎಸ್. ಕೆ. ಚಂದ್ರಣ್ಣವರು ಶ್ರೀರಾಮ ಟ್ರಸ್ಟ್ಗೆ ಟ್ರಸ್ಟಿಯಾಗಿರುವುದು ನಮ್ಮೆಲ್ಲರಿಗೂ ಅಭೂತಪೂರ್ವ ಹೆಮ್ಮೆಯ ವಿಷಯ. ಆದರೆ ನಾವು ಈ ಒಂದು ಸಮಾಜದ ಅಧ್ಯಕ್ಷರಾಗಿ ಮುಂದುವರಿಯುವಾಗ ಎಲ್ಲ ಸಮಾಜ ಬಾಂಧವರು ಅವರ ಬೆನ್ನೊಟ್ಟು ಬಂದರೆ ಎಂಥ ವ್ಯಕ್ತಿಯಾದರೂ ಸಮಾಜ ಕಟ್ಟಿ ಒಂದು ಹೆಸರು ತಗೊಳ್ಳಂತೆ ಹೆಸರನ್ನು ಮಾಡಬಹುದು ಅಂತ ಈ ಚಂದ್ರಣ್ಣವರ ಮುಖಾಂತರ ನಾವು ತಿಳ್ಕೋಬಹುದು. ಅದಕ್ಕಾಗಿ ಎಲ್ಲರೂ ಯಾವುದೇ ಸಮಾಜ ಇರಲಿ, ನಾವಷ್ಟು ಒಂದೇ. ಆಮೇಲೆ ನಮ್ಮದು ಈ ನಾಮಧಾರಿ ಸಮಾಜ ನಮ್ಮ ಸಾಗರ ಕ್ಷೇತ್ರದಲ್ಲಿ ಕಡಿಮೆ ಇರೋದ್ರಿಂದ ಈ ಜಿಲ್ಲಾ ಸಂಘವನ್ನು ಕಟ್ಟಿಕೊಂಡು ಸಣ್ಣ ಸಮಾಜ, ಅದಕ್ಕೆ ನಮಗೆ ಬಿಲ್ಲವ ಮತ್ತು ಈಡಿಗ ಸಮಾಜ ನಮಗೆ ಅಭೂತಪೂರ್ವ ಬಲವನ್ನು ಕೊಡುತ್ತದೆ ಅಂತ ಹೇಳಿ ಹೇಳ್ಕೊಳ್ತಾ, ನಮ್ಮ ಸಮಾಜದ ರಕ್ಷಣೆಗೆ ನೀವು ಕೂಡ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ, ಚಂದ್ರಣ್ಣ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ತಾರೀಕು ನಮಗೆ 5 ಜನ ಟ್ರಸ್ಟಿಗಳಾಗಿದ್ದು ನಮಗೆ ಒಂದು ವಾರದ ಮುಂಚೆ ಆಗಿದ್ರು. ಬೆಳ್ತಂಗಡಿ ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ರಿಜಿಸ್ಟರ್ ಆಯಿತು. ಅದರಲ್ಲಿ ಮೊನ್ನೆ ಸಿರ್ಸಿಯಲ್ಲಿ 9ನೇ ತಾರೀಕು ನಮಗೆ 5 ಜನರಿಗೂ ಸನ್ಮಾನ ಹೇಳ್ಕೊಂಡಿದ್ದಾರೆ. ಅಲ್ಲಿ ಕಾರ್ಯಕ್ರಮನೂ ಹಾಗೆ ಅದ್ದೂರಿಯಾಗಿ ಮಾಡಿದ್ದಾರೆ. ಅಲ್ಲಿ ಗುರುಗಳಿದ್ರು, ಗುರುಗಳ ಪೀಠ ಇರೋದ್ರಿಂದ ಇನ್ನೂ ಸ್ವಲ್ಪ ಜೋರಾಗಿ ನಡೀತು ಹೊರತು ನಮಗೂ ಇಲ್ಲಿ ಚೆನ್ನಾಗಿ ಆಗಿದೆ. ಆದರೆ ಅದು ಗುರುಗಳಿರೋ ಒಂದು ಜಾಗ ಬೇರೆ, ನಮ್ಮ ಒಂದು ಈ ಜಾಗನೇ ಬೇರೆ ಆಗುತ್ತೆ. ಆದ್ದರಿಂದ ಅಲ್ಲಿ ಗುರುಗಳಿಗೂ ನಾವು ಇಲ್ಲಿ ಬರುವಂಥ ಅದನ್ನು ಕರೆದಿದ್ದೀವಿ, ಆದರೆ ಅವರಿಗೆ ಬಿಡುವು ಇಲ್ಲ, ಅವರಾಗಲೇ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದ್ದರಿಂದ ನೀವು ಮಾಡಿ ಒಳ್ಳೇದಾಗಲಿ ಅಂತ ಹೇಳೋದನ್ನು ಹೇಳಿದ್ದಾರೆ. 5 ಜನ.